Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಫ್ರೂಟ್ ಫೇಶಿಯಲನ್ನು ನಾನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಮಾಡ್ಕೋಬೋದು. 22 ವರ್ಷದ ಮೇಲ್ಪಟ್ಟವರು ಪ್ರತಿಯೊಬ್ಬರು ಮಾಡ್ಕೋಬೋದು. ಗರ್ಭಿಣಿಯರು ಅಂದರೆ ಈಗ ಡಿಲಿವರಿ ಆಗಿರುವಂತಹ ಹೆಣ್ಮಕ್ಳು ಯಾರಾದರೂ ಇದ್ದರೆ 1 ವರ್ಷದ ಮೇಲೆ ಮಾಡ್ಕೋಬೋದು ಫೇಶಿಯಲನ್ನು. ಮತ್ತು ಗರ್ಭಿಣಿಯರು ಅಂತಂದರೆ ಅವರು 4 ತಿಂಗಳಾದ ಮೇಲೆ ಮಾಡಬಾರ್ದು. 4 ತಿಂಗಳ ಒಳಗಡೆ ಆದರೆ ಮಾಡ್ಕೋಬೋದು, ಅದರ ಮೇಲ್ಪಟ್ಟ ನಂತರ ಮಾಡ್ಕೋಬಾರ್ದು ಈ ಫೇಶಿಯಲನ್ನು. ಇನ್ನು ಮಿಕ್ಕಿದ ಪ್ರತಿಯೊಬ್ಬರು ಕೂಡ ಈ ಫೇಶಿಯಲನ್ನು ಮಾಡ್ಕೋಬೋದು. ಈಗ ಈ ಫೇಶಿಯಲನ್ನು ಮಾಡೋಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬನ್ನು, ನಮ್ಮ ಚಾನಲನ್ನು ಯಾರು ಮಾಡ್ಕೊಂಡಿಲ್ಲವೋ ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಪ್ರೊಸೆಸರ್ಗೆ ಹೋಗೋಣ, ಯಾವ ರೀತಿ ಫೇಶಿಯಲ್ ಮಾಡಬೇಕು ಅಂತ ನೋಡೋಣ. ಯಾವ ಫೇಶಿಯಲ್ ಅಂತ ಕೂಡ ನಾವು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದೇ ಫ್ರೂಟ್ ಫೇಶಿಯಲ್ಲು ಫೇಸ್ ವಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವರ್ತ್ ಬಂದು 65 ರುಪೀಸ್ ಇದೆ. ಇದು ಈಗ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ನೋಡಿ. ಫ್ರೂಟ್ ಫೇಶಿಯಲ್ ಕಿಟ್ ಅಂತ ಕೊಟ್ಟಿದ್ದಾರೆ. ಇದು ಫುಲ್ ಕಿಟ್ಟೇ ಬಂದ್ಬಿಡುತ್ತೆ. ಇದರಲ್ಲಿ ಫೇಸ್ ಕ್ಲೆನ್ಸಿಂಗ್ ಬರುತ್ತೆ, ಮತ್ತು ಮಸಾಜ್ ಕ್ರೀಮ್ ಬರುತ್ತೆ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಪ್ರತಿಯೊಂದೂ ಇದರಲ್ಲೇ ಸಿಗುತ್ತೆ ಫ್ರೆಂಡ್ಸ್. ನೀವು ನೋಡಿ, ಇದರಲ್ಲಿ ಆಲ್ಮಂಡ್ ಇದೆ, ಮತ್ತು ಆರೆಂಜ್ ಇದೆ, ಸಫ್ರಾನ್ ಇದೆ, ಆಪಲ್ ಇದೆ, ಕೋಕೋನೆಟ್ಟು, ಎಲ್ಲ ಪ್ರತಿಯೊಂದು ಕೂಡ ಒಂದು 5 ಐಟಮ್ಸು ಇದರಲ್ಲೇ ಇದೆ ಫ್ರೆಂಡ್ಸ್. ನೋಡೋಣ ಈಗ ಕಿಟ್ ಒಳಗಡೆ ತೆಗೆದು ನೋಡಿದಾಗ ನೋಡಿ, ಫಸ್ಟ್ ಬಂದು ಕ್ಲೆನ್ಸಿಂಗ್ ಇದೆ. ಫಸ್ಟ್ ಒನ್ ಸ್ಟೆಪ್ಪದು ಇದು ಕ್ಲೆನ್ಸಿಂಗು. ಕ್ಲೆನ್ಸಿಂಗ್ ಆದಮೇಲೆ ಸ್ಕ್ರಬ್ ಇದೆ. ಸ್ಕ್ರಬ್ ಆದಮೇಲೆ ನೋಡಿ ಫೇಸ್ ಕ್ರೀಮ್, ಮಸಾಜ್ ಕ್ರೀಮ್ ಇದೆ. ಮಸಾಜ್ ಕ್ರೀಮ್ ಆದಮೇಲೆ ಫೇಸ್ ಪ್ಯಾಕ್ ಇದೆ. ಫೇಸ್ ಪ್ಯಾಕ್ ಆದಮೇಲೆ ಲಾಸ್ಟ್ನಲ್ಲಿ ನಾವು ಒಂದು ಕ್ರೀಮನ್ನು ಒರೆಸಿ ಫೇಸ್ಗೆ ಬಿಡ್ತೀವಿ ಫ್ರೆಂಡ್ಸ್. ಈ ಕ್ರೀಮ್ ಒಂದು ಇದೆ. ಈ ಕ್ರೀಮನ್ನೇ ಯಾರೂ ಉಪಯೋಗಿಸೋಕ್ಕೆ ಹೋಗಬೇಡಿ, ಯಾಕಂತಂದರೆ ಇದು ಕೆಲವರಿಗೆ ತುಂಬಾ ಕೋಲ್ಡ್ ಆಗಿಬಿಡುತ್ತೆ. ಅದರಿಂದ ಈ ಕ್ರೀಮನ್ನು ಉಪಯೋಗಿಸೋಕ್ಕೆ ಹೋಗಬೇಡಿ. ಈ 4 ಸ್ಟೆಪ್ಸ್ ಮಾತ್ರ ನೀವು ಉಪಯೋಗಿಸಿ, ಅಷ್ಟೇ ಸಾಕು, ಫೇಶಿಯಲ್ ಆಗುತ್ತೆ. ಈಗ ಫೇಶಿಯಲ್ ಮಾಡೋದನ್ನು ನೋಡೋಣ ಬನ್ನಿ. ಪ್ರತಿಯೊಬ್ಬರು ಕೂಡ ಫೇಶಿಯಲನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಗ್ಲೋ ಬರುತ್ತೆ. ಈಗ ಮಾಡೋದನ್ನು ನೋಡೋಣ ಬನ್ನಿ. ಫೇಶಿಯಲ್ ಮಾಡಬೇಕಾದ್ರೆ ನೋಡಿ, ಒಂದು ನೀರು ಒಂದು ಬೌಲಲ್ಲಿ ತಗೊಳ್ಳಿ. ಈ ರೀತಿ ಒಂದು ಕಾಟನ್ ಬಟ್ಟೆ ಕೂಡ ನೀವು ತಗೋಬೇಕಾಗತ್ತೆ. ಒಂದು ನೋಡಿ, ಈ ರೀತಿ ಬಟ್ಲನ್ನು ತಗೊಂಡ್ಕೊಂಡ್ರು ತಗೋಬೋದು. ಯಾಕಂದರೆ ನೀವು ಕ್ರೀಮನ್ನು ಅದರೊಳಗೆ ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ಒಂದು ಸ್ಪೂನಷ್ಟು ಇಲ್ಲೇ ಇದರಿಂದ ಕೂಡ ಹಾಕ್ಕೋಬೋದು. ನೋಡಿ, ಮೊದಲು ಕ್ಲೆನ್ಸಿಂಗನ್ನು ಮಾಡ್ಕೋಬೇಕು. ಕ್ಲೆನ್ಸಿಂಗ್ ಬಂದು 10 ನಿಮಿಷ ಮಾಡ್ಬೋದು, ಇಲ್ಲಾಂದರೆ ವಯಸ್ಸಾದವರು ಆದರೆ, ಅಂದರೆ 40 ಇಯರ್ಸ್ ಎಬೋ ಆದವರಾದರೆ 10 ನಿಮಿಷ ಮಾಡಿ, ಇಲ್ಲಾಂದರೆ ಒಂದು 5 ಮಿನಿಟ್ಸ್ ಮಾಡಿದ್ರೇ ಸಾಕು. ಈಗ ನಾನು 5 ನಿಮಿಷ ಮಾಡ್ತಾಯಿದ್ದೀನಿ. ನಾನು ಕೈಗೆ ಮಾಡಿ ತೋರಿಸ್ತಾ ಇದ್ದೀನಿ, ಫೇಸ್ಗೆ ಮಾಡ್ತಾಯಿಲ್ಲ. ನಾನು ಯಾವ ರೀತಿ ಮಾಡಿದರೆ ಅದೇ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಕ್ಲೆನ್ಸಿಂಗನ್ನು ಮಾಡೋಣ. ಮೊದಲು ನಾವು ಈಗ ಫೇಸನ್ನು ನೀವು ತ್ಯಾವದ ಬಟ್ಟೆಯಿಂದ ಒರೆಸ್ಕೊಳ್ಳಿ. ನೋಡಿ, ಈ ರೀತಿ ತ್ಯಾವದ ಬಟ್ಟೆಯಿಂದ ಫೇಸನ್ನು ನೀಟಾಗಿ ಒರೆಸ್ಕೊಂಬಿಡಿ. ಒರೆಸಿದ್ದಾದಮೇಲೆ ನೋಡಿ, ಒಂದು ಸ್ಪೂನಷ್ಟು ನೀವು ಕ್ಲೆನ್ಸಿಂಗ್ ಕ್ರೀಮನ್ನು ತೆಗೆದುಕೊಂಡು, ಒಂದು ಸ್ಪೂನ್ ತಗೋಬೇಕು. ಕ್ಲೆನ್ಸಿಂಗ್ ಕ್ರೀಮನ್ನು ತೆಗೆದುಕೊಂಡು ಮಸಾಜನ್ನು ಮಾಡಬೇಕು. 5 ನಿಮಿಷ ಮಾಡಿ ಸಾಕು. 5 ನಿಮಿಷ ಮಸಾಜ್ ಮಾಡಿದರೆ ನಿಮಗೆ ತುಂಬಾ ಚೆನ್ನಾಗಿ ಕ್ಲೆನ್ಸ್ ಆಗುತ್ತೆ. ಯಾರಿಗಾದರೂ ತುಂಬಾ ಉರಿ ಆದರೆ ಮಾತ್ರ ನೀವು ಮಾಡೋಕ್ಕೆ ಹೋಗಬೇಡಿ. ಫೇಸ್ ಏನಾದರೂ ತುಂಬಾ ರ್ಯಾಷಸ್ ಇದ್ದರೆ ಉರಿ ಆಗುತ್ತೆ ಅಂಥವರು ನಿಲ್ಲಿಸ್ಬಿಡಿ. ಐಸ್ ಕ್ಯೂಬನ್ನು ಇಡಿ ಫೇಸ್ ಮೇಲೆ. ನೋಡಿ, ಈ ರೀತಿ ಮಸಾಜ್ ಮಾಡಬೇಕು. ಹೀಗೆ ಮೇಲಕ್ಕೆ ಮಸಾಜ್ ಮಾಡಬೇಕಾಗತ್ತೆ. ಕೆನ್ನೆಗೂ ಕೂಡ ಅಷ್ಟೇ, ಸ್ವಲ್ಪ ಹೀಗೆ ಮೇಲಕ್ಕೆ ಮಸಾಜ್ ಮಾಡಬೇಕು. 5 ಮಿನಿಟ್ಸ್ ಮಾಡ್ಕೊಳ್ಳಿ ಸಾಕು. 45 ಅಬೋವ್ ಇರೋರು ಮಾತ್ರ 10 ಮಿನಿಟ್ಸು ಮಾಡ್ಕೋಬೇಕಾಗತ್ತೆ. ಈ ರೀತಿ 5 ನಿಮಿಷ ಮಾಡಿ. 5 ನಿಮಿಷ ಆದಮೇಲೆ ನೋಡಿ, ನಾನು ಅಷ್ಟು ಹೊತ್ತು ಮಾಡ್ತಾ ಇಲ್ಲ, ನಿಮಗೆ ಹೇಳ್ತಾ ಇದ್ದೀನಿ. ಬಟ್ 5 ನಿಮಿಷದಷ್ಟು ನಾನು ಮಾಡ್ತಾ ಇಲ್ಲ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ಅದನ್ನು ನೀಟಾಗಿ ಒರೆಸ್ಬಿಡೋಣ. ನೋಡಿ, ನನ್ನ ಕೈಯನ್ನು ನೋಡಿ ಯಾವ ರೀತಿ ಇದೆ ಅಂತ. ಫೇಶಿಯಲ್ ಆದಮೇಲೆ ನಾನು ಸ್ವಲ್ಪ ಹೊತ್ತು ಮಾಡಿದರೂ ಕೂಡ ಯಾವ ಕಲರ್ ಬರುತ್ತೆ ಅಂತ ನೀವೇ ನೋಡಿ. ಈಗ ಕ್ಲೆನ್ಸಿಂಗ್ ಆಯಿತು 5 ನಿಮಿಷ. ಮತ್ತು ಕ್ಲೆನ್ಸಿಂಗ್ ಆದಮೇಲೆ ಈಗ ನೀವು ಸ್ಟೀಮ್ ಕೊಟ್ಟರೆ ಕೊಡ್ಬೋದು. ಸ್ಟೀಮ್ ಕೊಟ್ಟರೆ ಒಂದು 10 ನಿಮಿಷ ಫೇಸ್ಗೆ ಸ್ಟೀಮ್ ಕೊಡ್ಬೋದು. ಸ್ಟೀಮ್ ಬಾಕ್ಸು ತಂದು ಮನೆಯಲ್ಲಿ ಇಟ್ಕೊಂಡಿದ್ದರೆ ಸ್ಟೀಮ್ ಕೊಡೋರಿದ್ದರೆ ಕೊಡ್ಬೋದು, ಇಲ್ಲ ಅಂದರೆ ಹಾಗೆ ನೀವು ಸ್ಕ್ರಬ್ಬು ಮಾಡ್ಕೋಬೋದು. ಈಗ ನಾವು ಸ್ಕ್ರಬ್ಬನ್ನು ಮಾಡೋಣ. ನೋಡಿ, ಇದು ಸ್ಕ್ರಬ್ಬು.
ಕಾಣಿಸ್ತಾ ಇದೆಯಾ ಸ್ಕ್ರಬ್ ಕ್ರೀಮು? ಈಗ ಈ ಸ್ಕ್ರಬ್ ಕ್ರೀಮನ್ನು ಒಂದು ಸ್ಪೂನಷ್ಟು ಹಾಕೋಣ. ಒಂದು ಸ್ಪೂನಷ್ಟು ಹಾಕಿ ಅದನ್ನು ಕೂಡ ನಾವು ಮಸಾಜು ಅಂದರೆ ಸ್ಮೂತಾಗಿ ಮಾಡಬೇಕಾಗತ್ತೆ. ಇದು ಫ್ರೂಟ್ facial ಫ್ರೆಂಡ್ಸ್. ನೋಡಿ, ಇದು ಸ್ಕ್ರಬ್ಬು ಈ ರೀತಿ ಮಾಡ್ಕೊಳ್ಳಿ. ನೀವು ವಾಟರಲ್ಲಿ ಸ್ವಲ್ಪ ಹೀಗೆ ಕೈಯನ್ನು ಡಿಪ್ ಮಾಡಿ ಮಾಡಿ, ಯಾಕಂದರೆ ಸ್ವಲ್ಪ ಸ್ಕ್ರಬ್ಬು ಗಟ್ಟಿ ಇರುತ್ತೆ. ಸ್ಮೂತಾಗಿ ಮಾಡಬೇಕು ಫ್ರೆಂಡ್ಸ್, ತುಂಬಾ ರಫ್ ಆಗಿ ಉಜ್ಜಬಾರ್ದು. ಈ ರೀತಿ ಸ್ಮೂತಾಗಿ ಮಾಡಬೇಕು. ಬಾಣಂತೀರೇನಾದರೂ 1 ವರ್ಷದ ಮೇಲೆ ಮಾಡ್ಕೋಬೇಕಾದ್ರೆ ವಾಟರನ್ನು ಉಪಯೋಗಿಸ್ಬೇಡಿ. ನೀವು ರೋಸ್ ವಾಟರನ್ನು ಉಪಯೋಗಿಸಿ. ವಾಟರನ್ನು ಉಪಯೋಗಿಸ್ತೀರಾ, ಬರೀ ರೋಸ್ ವಾಟರಲ್ಲೇ ನೀವು ಫೇಶಿಯಲನ್ನು ಮಾಡ್ಕೋಬೋದು. 1 ಇಯರ್ ಆದಮೇಲೆ ಅಷ್ಟು ತನಕ ಫೇಶಿಯಲ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈಗ ಇದು ಕೂಡ 10 ನಿಮಿಷ ಮಾಡಬೇಕು. ಆದರೆ ನಾನು ಸ್ವಲ್ಪ ಹೊತ್ತೇ ಮುಗಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ತೋರಿಸೋದಕ್ಕೋಸ್ಕರ. ಇದು ಸ್ಕ್ರಬ್ಬು 10 ನಿಮಿಷ ನೀವು ಮಾಡ್ಕೋಬೇಕಾಗತ್ತೆ. ಸ್ಕ್ರಬ್ಬು 10 ನಿಮಿಷನೇ ಮಾಡಬೇಕು. ಕ್ಲೆನ್ಸಿಂಗ್ 5 ನಿಮಿಷ ಆದರೆ ಸ್ಕ್ರಬ್ಬು 10 ನಿಮಿಷ. ಅದನ್ನು ಒರೆಸ್ಬಿಡೋಣ. ಈಗ ಸ್ಕ್ರಬ್ ಆಯಿತು. ಸ್ಕ್ರಬ್ ಆದಮೇಲೆ ನಾವು ಥರ್ಡ್ ಒನ್ ಯಾವ್ದು ಮಾಡಬೇಕು? ಫಸ್ಟ್ ಒನ್ನು ಕ್ಲೆನ್ಸಿಂಗ್ ಆಯಿತು, ಸೆಕೆಂಡ್ ಒನ್ನು ಸ್ಕ್ರಬ್ ಆಯಿತು, ಥರ್ಡ್ ಒನ್ ಬಂದು ಮಸಾಜ್ ಕ್ರೀಮನ್ನು ನಾವು ಮಸಾಜ್ ಮಾಡಬೇಕಾಗತ್ತೆ. ಮಸಾಜ್ ಕ್ರೀಮ್ ನೋಡಿ, ಇದು ಮಸಾಜ್ ಕ್ರೀಮ್. ಈಗ ಮಸಾಜನ್ನು 10 ನಿಮಿಷ ನಾವು ಮಾಡಬೇಕು. ಇದನ್ನು ಕೂಡ 10 ನಿಮಿಷ ಮಾಡಬೇಕಾಗುತ್ತೆ. ಇದು ಮಸಾಜ್ ಕ್ರೀಮ್. ನಾನು ಕೈಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ತಾ ಇದ್ದೀನಿ. ನೀವು ಫೇಸ್ಗೆ ಅಂತಂದರೆ ನೀವು ಒಂದು ಸ್ಪೂನಷ್ಟು ತಗೋಬೇಕು. ಈಗ ನೋಡಿ, ಇದು ಕೂಡ ಇದೇ ರೀತಿ ಹಿಂಗೆ ಆಪೋಸಿಟ್ ಅಂತಂದರೆ ಮೇಲಕ್ಕೇ ಕೆನ್ನೆಗೆಲ್ಲನೂ ಕೂಡ ಮೇಲಕ್ಕೇ ನೀವು ಮಾಡಬೇಕಾಗತ್ತೆ. ಈ ರೀತಿ ಮೇಲಕ್ಕೇ ಮಾಡಬೇಕು ಮಸಾಜು. ಈ ರೀತಿ ಇದು ಕೂಡ 10 ನಿಮಿಷ ಮಾಡಬೇಕು. 10 ನಿಮಿಷ ಮಾಡಿದರೆ ತುಂಬಾ ಗ್ಲೋ ಬರುತ್ತೆ ಮಸಾಜ್. ಈಗ ಮಸಾಜು ಮಾಡಿದ್ದಾಯಿತು ಅಂತ ಇಟ್ಕೊಳ್ಳಿ, 10 ನಿಮಿಷ ಆಯಿತು ಅಂತ ಇಟ್ಕೊಳ್ಳಿ. 10 ನಿಮಿಷ ಆದಮೇಲೆ ನಾವು ಒರೆಸ್ಬಿಡೋಣ. ತ್ಯಾವದ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಡೋಣ.
ಫಸ್ಟ್ ಕ್ಲೆನ್ಸಿಂಗ್ ಆಯಿತು, ಸೆಕೆಂಡ್ ಸ್ಕ್ರಬ್ ಆಯಿತು, ಥರ್ಡ್ ಅಂತೂ ಮಸಾಜ್ ಆಯಿತು. ಮಸಾಜ್ ಕ್ರೀಮಿಂದ ಮಸಾಜ್ ಮಾಡಿದ್ವು. ಈಗ ಏನು ಮಾಡಬೇಕು ನಾವು? ಈಗ ಫೇಸ್ ಪ್ಯಾಕನ್ನು ಮಾಡಬೇಕು. ಫೇಸ್ಗೆ ಪ್ಯಾಕನ್ನು ಅಪ್ಲೈ ಮಾಡಬೇಕು. ಫೇಸ್ ಪ್ಯಾಕ್ಗೆ ಅಪ್ಲೈ ಮಾಡಬೇಕಾದ್ರೆ ನೋಡಿ, ಈಗ ಇದನ್ನು ನಾವೊಂದು ಬೌಲ್ಗೆ ಹಾಕಲೇಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಅದರಿಂದ ಬೌಲ್ಗೆ ಹಾಕಿ ಒಂದು ಸ್ಪೂನ್ ಬೌಲ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ರೋಸ್ ವಾಟರನ್ನು ಮಿಕ್ಸ್ ಮಾಡಬೇಕು ಫೇಸ್ ಪ್ಯಾಕ್ಗೆ. ಸ್ವಲ್ಪ ನೋಡಿ, ಬಂಜಾರ ರೋಸ್ ವಾಟರ್ ನಾನು ಉಪಯೋಗಿಸ್ತಾ ಇರೋದು, ಬಂಜಾರ ರೋಸ್ ವಾಟರ್. ಈಗ ಇದನ್ನು ನಾನು ಸ್ವಲ್ಪ ಕ್ರೀಮ್ ಜೊತೆ ಹಾಕಿ ಅದನ್ನು ನೋಡಿ ಈ ರೀತಿ ರೋಸ್ ವಾಟರ್ ಜೊತೆ ಕಲಸಿ ಈಗ ಇದನ್ನು ನಾವು ಮಸಾಜ್ ಮಾಡಿ ಹೀಗೆ ನೋಡಿ ಕ್ರೀಮನ್ನು ಈ ರೀತಿ ಆಯಿತು. ಈಗ ಇದನ್ನು ನಾವು ಅಪ್ಲೈ ಮಾಡಬೇಕು. ಇದು ಮೇಲಕ್ಕೆ ಈ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ಫೇಸ್ಗೂ ಇದೇ ರೀತಿ ಮೇಲಕ್ಕೆ ಅಪ್ಲೈ ಮಾಡಬೇಕು. ಈ ರೀತಿ ಫೇಸ್ಗೆ ಮೇಲಕ್ಕೆ ಅಪ್ಲೈ ಮಾಡಬೇಕು. ಮೇಲಿಂದ ಡೌನ್ಗೆ ಯಾವತ್ತೂ ಮಾಡಬಾರ್ದು. ನೋಡಿ, ಈಗ ಅಪ್ಲೈ ಮಾಡಿದ್ದಾಯಿತು. ಈಗ ಈ ಫೇಸ್ ಪ್ಯಾಕನ್ನು ನಾವು ಎಷ್ಟು ಅಂತಂದರೆ ಒಂದು 20 ನಿಮಿಷ ಹೀಗೆ ಬಿಡಬೇಕು. 45 ಇಯರ್ಸ್ ಎಬೋವ್ ಇರೋರು 20 ನಿಮಿಷ ಬಿಡಿ, 35 ಬಿಲೋ ಇರೋರು 15 ನಿಮಿಷ ಬಿಟ್ಟರೆ ಸಾಕು ಫೇಸ್ ಪ್ಯಾಕು. ಅಲ್ಲಿಗೆ ಅದು ಆಯಿತು ಫೇಶಿಯಲ್. ಈಗ ನಾವು ಇದನ್ನು 20 ನಿಮಿಷ ಬಿಟ್ಟು ನಾವು ತೊಳೆಯೋಣ. 45 ಇಯರ್ಸ್ ಎಬೋವ್ ಇರೋರು, ಅದಕ್ಕೆ ಒಳಗಡೆ ಇರೋರು 15 ನಿಮಿಷ ಬಿಟ್ಟು ಅದನ್ನು ಕ್ಲೀನಾಗಿ ಒಣಗುತ್ತೆ. ಒಣಗಿದ್ದಾದಮೇಲೆ ನೀಟಾಗಿ ಒರೆಸ್ಕೊಂಬಿಡಿ. ಈ ರೀತಿ ಎಲ್ಲ ನೀಟಾಗಿ ಒರೆಸ್ಬಿಡಿ. ಆವತ್ತಿನ ದಿನ ಯಾವುದೇ ಕ್ರೀಮ್ ಆಗಲಿ ಫೇಸ್ಗೆ, ಯಾವುದೇ ಸೋಪ್ ಆಗಲಿ ಉಪಯೋಗಿಸಬಾರ್ದು.
ಯಾವುದೇ ಕ್ರೀಮು ಹಾಕಬಾರ್ದು, ಯಾವುದೇ ಸೋಪು ಕೂಡ ಹಾಕಬಾರ್ದು. 3 ಡೇಸ್ ಆದಮೇಲೆ ಪೂರ್ತಿ ಗ್ಲೋ ಬರುತ್ತೆ ನಿಮ್ಮ ಸ್ಕಿನ್ನು, ಫೇಸು. ತುಂಬಾ ಲೈಟನಿಂಗ್ ಬರುತ್ತೆ, ವೈಟನಿಂಗ್ ಬರುತ್ತೆ, ಶೈನಿಂಗ್ ಬರುತ್ತೆ, ಮತ್ತು ಗ್ಲೋ ಕೂಡ ಬರುತ್ತೆ, ರಿಂಕಲ್ಸ್ ಕೂಡ ಕಡಿಮೆ ಆಗಿಬಿಡುತ್ತೆ. ಈ ರೀತಿ ನಾವು ತಿಂಗಳಿಗೊಮ್ಮೆ ಫೇಶಿಯಲನ್ನು ಮಾಡ್ತಾ ಹೋದರೆ ನೀವು ತುಂಬಾ ಗ್ಲೋ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫೇಸು. 50 ವರ್ಷದವರು ಕೂಡ 20 ವರ್ಷದವ್ರ ಥರ ಕಾಣಿಸುತ್ತಾರೆ. 60 ವರ್ಷದವರು 35-40 ವರ್ಷದವ್ರ ಥರ ಕಾಣಿಸುತ್ತಾರೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೈ. ನಾನು ಜಸ್ಟ್ ಒಂದೊಂದು ನಿಮಿಷ ಅಷ್ಟೇ ನಾನು ಅಪ್ಲೈ ಮಾಡಿದ್ದು. ಕ್ರೀಮ್ಸ್ ಎಲ್ಲ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನ್ನ ಹ್ಯಾಂಡ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ಕ್ಲೀನಾಗಿ ನೀವು ಫೇಸ್ಗೆ ಈ ರೀತಿ ಮಾಡಿಕೊಂಡ್ರೆ ಎಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನೀವೇ ಯೋಚನೆ ಮಾಡಿ. ಈಗ ಲಾಸ್ಟ್ನಲ್ಲಿ ನೀವು ನೋಡಿ, ಕೋಕೋನೆಟ್ ಕೇರ್ ಅಂತ ಒಂದು ಕ್ರೀಮನ್ನು ಕೊಟ್ಟಿದ್ದಾರೆ. ಈ ಕ್ರೀಮನ್ನು ಹಚ್ಚಿ ಬಿಡ್ಬೋದು. ಬಟ್ ನೀವೇನು ಮಾಡಬೇಕಂತಂದರೆ ಈ ಕ್ರೀಮನ್ನು ಹಚ್ಚಿ ಬಿಡಬೇಡಿ. ಯಾಕಂದರೆ ಕೆಲವರಿಗೆ ಕೋಲ್ಡ್ ಆಗುವಂತಹ ಸಂಭವ ಇರುತ್ತೆ. ಅದರಿಂದಾಗಿ ಇದನ್ನು ಮಾತ್ರ ನೀವು ಉಪಯೋಗಿಸೋಕ್ಕೆ ಹೋಗಬೇಡಿ. ಇಷ್ಟೇ ಸಾಕು ನಿಮಗೆ ಫೇಶಿಯಲ್ಲು ಸೂಪರಾಗಿರುತ್ತೆ, ತುಂಬಾ ಗ್ಲೋ ಬರುತ್ತೆ. ಇದನ್ನು ನೀವು ಎಲ್ಲರೂ ಮಾಡ್ಕೊಳ್ಳಿ. ನೋಡಿ, ಫೇಶಿಯಲ್ ಫ್ರೂಟ್ ಫೇಶಿಯಲ್ ಕಿಟ್ ಇದೇ ರೀತಿ ಎಲ್ಲರೂ ಮಾಡ್ಕೊಳ್ತೀರಾ, ತುಂಬಾ ಚೆನ್ನಾಗಿರ್ತೀರ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ಫೇಶಿಯಲ್ ವಿಡಿಯೋನ ನೋಡಿದವರೆಲ್ಲರೂ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ ನೀವು, ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋಗುವ ಹಾಗಿಲ್ಲ. Thank you, thank you friends.